ನಾನು ಒಂದು ಹತ್ತು ಹದಿನೈದು ವರ್ಷಕ್ಕೆ ಹಿಂದೆ ಒಮ್ಮೆ ಇಲ್ಲಿಗೆ ಬಂದಿದ್ದೆ. ನನ್ನನ್ನು ಕರ್ಕೊಂಡು ಬಂದಿದ್ದು ಕುಲ್ದೀಪ್ ಮತ್ತು ಅವರ ಅರಮನೆಯ ಸಂಬಂಧಪಟ್ಟವರು. ಆಗ ನೋಡಿದ ನೆನಪು ಮಾತ್ರ, ಈಗ ಗುರುತವೇ ಸಿಕ್ಕುವುದಿಲ್ಲ. ಗುರುತು ಸಿಗದಷ್ಟು ಪರಿವರ್ತನೆ ಆಗಿ ಇಲ್ಲಿ ಕ್ಷೇತ್ರ ಪದರ ಪರಿವರ್ತನೆ ಆಗಿದೆ. ನಾನು ಯೋಚನೆ ಮಾಡ್ತಾ ಇರ್ತೇನೆ, ನಾನು ಎಲ್ಲಿ ಬಂದೆ, ಎಲ್ಲಿ ಕಾರ್ ನಿಲ್ಲಿಸಿದೆ, ಎಲ್ಲಿ ಇಳಿದೆ, ಎಲ್ಲಿ ಒಳಗೆ ಹೋದೆ, ಎಲ್ಲಿ ಹೊರಗೆ ಬಂದೆ ಎಲ್ಲ ಎಷ್ಟು ಯೋಚನೆ ಮಾಡಿದ್ರು ನನಗೆ ಸಿಗ್ತಾ ಇಲ್ಲ. ಯಾಕೆಂದರೆ ಅಷ್ಟು ಪರಿವರ್ತನೆ ಇಲ್ಲಿ ಆಗಿದೆ. ಈ ಪರಿವರ್ತನೆಗೆ ಎಲ್ಲ ಕಾರಣ ಯಾರು ಅಂತಂದರೆ ಭಕ್ತರು. ಸೀತಾರಾಮ್ ಶೆಟ್ಟರು ಅಂತ ಹೇಳಿ ಇಲ್ಲಿದ್ದರು, ಅವರು ಬೆಂಗಳೂರಿನಲ್ಲಿದ್ದರು. ಅವರು ಧರ್ಮಸ್ಥಳದ ಮಹಾಭಕ್ತರು. ಇಲ್ಲಿಗೆ ಬರುವಾಗ ಧರ್ಮಸ್ಥಳಕ್ಕೆ ಬಂದು ಕ್ಷೇತ್ರ ದರ್ಶನ ಮಾಡಿ ಇಲ್ಲಿ ಬರ್ತಾ ಇದ್ರು. ಅಲ್ಲಿ ನಿಂತ ಕೂಡಲೇ ಅವರಿಗೆ ಮೊದಲು ನನ್ನನ್ನು ಮುಖ ನೋಡಿದ ಕೂಡಲೇ ಒಂಥರ ನಾವು ತುಳುವಿನಲ್ಲಿ ಹೇಳ್ತೇವೆ ಪಿರಿ ಪಿರಿ ಪನ್ಪೇರು ಅಂತ, ಹಾಗೆ ಅದೇ ರೀತಿಯಲ್ಲಿ ಪುತ್ತಿಗೆ ದಾಯ ಎಡ್ಡೆ ಪೂಜೆ ಎಡ್ಡೆ ಪೂಜೆ ಅಂತ ನನಗೆ ಹೇಳ್ತಾ ಇದ್ರು ಯಾವಾಗಲೂ. ಭಾಳ ಅವರಿಗೆ ನೋವಿತ್ತು ಏನಂತಂದರೆ ಪುತ್ತಿಗೆ ಕ್ಷೇತ್ರ ಇವಾಗ ಬೆಳವಣಿಗೆ ಆಗಲಿಲ್ಲ. ಇವತ್ತು ಅವರು ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಿದ್ರು, ಎಷ್ಟು ಆನಂದ ಪಡ್ತಿದ್ರು ಅಂದರೆ ನನಗೆ ಊಹಿಸಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಆ ಥರ ಅವರ ಅವರ ಆತ್ಮ ಖಂಡಿತವಾಗಿ ದೂರದಲ್ಲಿ ನಿಂತು ಇದನ್ನು ಗಮನಿಸ್ತಾ ಇದೆ, ನೋಡ್ತಾ ಇದೆ. ಈಗ ನಮ್ಮ ಇಲ್ಲಿ ಬಹಳ ಸುಂದರವಾಗಿ ಗೋ ಅವರ ಮಕ್ಕಳು ಗೋ ಗೋಪುರ ಕಟ್ಟಿಕೊಟ್ರು ಅಂತ ಕೇಳಿದೆ. ನಿಲಯ ಶೆಟ್ಟರು ಗೋಪುರ ಕಟ್ಟಿಕೊಟ್ರು ಅಂತ ಕೇಳಿದ್ದೇನೆ. ಅವರ ಜನ್ಮ ಸಾರ್ಥಕವಾಯಿತು ಮತ್ತು ಅವರ ಇಚ್ಛೆ ಪೂರ ಆಯಿತು ಅಂತೇಳಿ ನಾನು ಖಂಡಿತವಾಗಿ ತಿಳಿದಿದ್ದೇನೆ. ಮತ್ತು ಸುಂದರವಾಗಿ ದೇವಸ್ಥಾನ ನಿರ್ಮಾಣ ಆಗಿದೆ. ನಾನು ಒಂದು ಹದ್ ತಿಂಗಳ ಹಿಂದೆ ಇಲ್ಲಿ ಬಂದಿದ್ದೆ, ಬಂದು ಎಲ್ಲ ಪೂರ್ವಭಾವಿಯಾಗಿ ಎಲ್ಲ ನೋಡಿಕೊಂಡು ಹೋಗಿದ್ದೇನೆ, ಎಲ್ಲೆಲ್ಲಿ ಕೆಲಸ ಏನೇನಾಗಿದೆ ಅಂತ ಹೇಳಿ. ನೋಡಿದರೆ ಶ್ರದ್ಧಾಪೂರ್ವಕವಾಗಿ ಬಹಳ ಭಕ್ತಿಯಿಂದ ಕೆಲಸ ಮಾಡಿದ್ದಾರೆ. ಯಾವುದಕ್ಕೂ ಕಡಿಮೆ ಇಲ್ಲ, ಕೊರತೆ ಇಲ್ಲ. ಅದು ಕಮ್ಮಿ ಆಯಿತು, ಇದು ಇಲ್ಲ, ಅದು ಬೇಡ, ಅದು ಸಾಧ್ಯ ಇಲ್ಲ ನಮ್ಮಿಂದ ಅಂತ ಯಾವುದನ್ನು ಬಿಡಲಿಲ್ಲ. ಯೋಜನೆ ಪ್ರಕಾರವಾಗಿ ಎಲ್ಲವೂ ನಡೆದಿದೆ, ಎಲ್ಲವೂ ಮಾಡಿಕೊಂಡು ಎಲ್ಲರೂ ಅದರ ಮೇಲೆ ಇವತ್ತೆಲ್ಲ ಭಾಷಣಕಾರರು ಹೇಳಿದರು, ನಾವು ಮಾಡಿದ್ದಲ್ಲ ದೇವರೇ ಮಾಡಿದ್ದು, ದೇವರೇ ಮಾಡಿಸಿಕೊಂಡದ್ದು. ಇದು ನಿಜವಾದ ಶಬ್ದ, ದೇವರೇ ಮಾಡಿಸಿಕೊಂಡದ್ದು ಅನ್ನೋದು ಬಹಳ ಸರಿಯಾದ ಶಬ್ದ. ಒಮ್ಮೆ ದೇವತೆಗಳಿಗೆ ಬಹಳ ದೊಡ್ಡ ಅಹಂಕಾರ ಬಂತಂತೆ, ನಾವು ಮಾಡಿದ್ದೇವೆ ನಾವು ಮಾಡಿದ್ದೇವೆ ಅಂತ. ಆವಾಗ ದೇವರ ಹತ್ರ ಹೇಳಿದಂತೆ, ನೀವೇನು ಮಾಡಿದ್ದು, ನಾವೇ ಮಾಡಿದ್ದೇವಲ್ಲ ಅಂತ. ಸರಿ, ಒಂದು ಹುಲ್ಲಿಟ್ರಂತೆ, ಹುಲ್ಲಿಟ್ಟು ವಾಯು ಇದನ್ನು ಊದು, ನಿನ್ನ ಶಕ್ತಿ ಇದನ್ನು ಕಳ. ಅವನು ಎಷ್ಟೇ ಊದಿದರೂ ಕೂಡ ಆ ಹುಲ್ಲು ಕಡ್ಡಿ ಅಲ್ಲಾಡಲಿಲ್ಲ. ಆಮೇಲೆ ಅಗ್ನಿಯನ್ನು ಕರೆದ್ರಂತೆ, ಅಗ್ನಿ ನೀನು ಇದನ್ನು ಸುಟ್ಟು ಬಿಡು ಅಂತ. ಅಗ್ನಿ ಏನು ಮಾಡಿದರೂ ಸುಟ್ಟು ಹೋಗಲಿಲ್ಲ. ಹಾಗೆ ಇಂದ್ರ, ನೀರು, ಮಳೆ, ಎಲ್ಲ ದೇವತೆಗಳು ಕೂಡ ದಿಗ್ಗಜಗಳು ಕೂಡ ಏನು ಪ್ರಯತ್ನ ಮಾಡಿದ್ರು ಕೂಡ ಹುಲ್ಲನ್ನು ಅಲ್ಲಾಡಿಸ. ತೃಣಮಪಿ ನ ಚಲತತಿ ಅಂತ ಒಂದು ಮಾತಿದೆ, ತೇನ ವಿನಃ ತೃಣಮಪಿ ನ ಚಲತತಿ, ನಿನ್ನ ಅನುಗ್ರಹ ಇಲ್ಲದಿದ್ದರೆ ಹುಲ್ಲುಗುಡ್ಡೆ ಕೂಡ ಅಲ್ಲಾಡೋದಿಲ್ಲ ಅಂತೇಳಿ ಒಂದು ಮಾತು. ಅದೇ ರೀತಿಯಲ್ಲಿ ಇವರು ಏನು ಮಾಡಿದ್ರು ಕೂಡ ಹುಲ್ಲುಗಡ್ಡೆ ಅಲ್ಲಾಡಿಸಲಿಕ್ಕೆ ಆಗಲಿಲ್ಲ. ಅಂತಹ ಭಕ್ತಿ ಇದ್ದರೆ ಮಾತ್ರ ಸಾಧ್ಯ. ನಾವು ಕಥೆ ಯಕ್ಷಗಾನದಲ್ಲಿ ಈಗ ಹೇಳಿದರು ಅವರು, ಯಕ್ಷಗಾನದ ಬಗ್ಗೆ ಹೇಳಿದರು. ನಿಜವಾಗಿ ಖಂಡಿತವಾಗಿ ಯಕ್ಷಗಾನ ನಮಗೆ ಎಷ್ಟೋ ವಿಷಯ ಗೊತ್ತಿಲ್ಲ. ಪಾರಿಜಾತ ಕಥೆ ಗೊತ್ತಿದೆ, ಕೃಷ್ಣ ಮತ್ತು ರಾಧಾ ರುಕ್ಮಿಣಿಯೊಳಗೆ ಆಗಿದಂಥ ಕಥೆ. ಅದೇ ರೀತಿಯಲ್ಲಿ ಈ ತುಳಸಿಯನ್ನು ತೂಕ ಮಾಡುವಾಗ ಕೃಷ್ಣನ ತೂಕ ತುಲಾಭಾರ ಮಾಡಬೇಕಾದ್ರೆ ಕೃಷ್ಣನಲ್ಲಿ ಕೂತುಕೊಳಿಸಿ ತುಲಾಭಾರ ಮಾಡಿದರೆ ಏನು ಮಾಡಿದರೆ ತುಲಾಭಾರ ಹೇಳುವುದಿಲ್ಲ. ಅಲ್ಲಿ ಕೂತು ನಿಂತಲ್ಲಿದ್ದೆ, ಅದು ಅದು ಕೊನೆಗೆ ಭಕ್ತಿ ಅನ್ನೋದು ತುಳಸಿ ಹಾಕಿದ ತಕ್ಷಣ ಅದೆಲ್ಲ ಎದ್ದು ಮೇಲೆ ಎದ್ದು ಹೋಯ್ತದೆ. ಅಂದರೆ ಭಕ್ತಿಯ ಶಕ್ತಿ ಎಷ್ಟಿದೆ ಅನ್ನೋದನ್ನು ನಮಗೆಲ್ಲ ತೋರಿಸ್ಲಿಕ್ಕಾಗಿ ಆಗ ಎಲ್ರಿಗೂ ಸಾಧ್ಯ ಉಂಟು, ಎಲ್ರಿಗೂ ಅದೇ. ನಾವು ಯಾವಾಗಲೂ ಕಥೆಯನ್ನು ಹೇಳುವಾಗ ಹೇ ಕಥೆ ಅಂತ ಹೇಳಿದರೂ ಕೂಡ ಅದರ ಹಿಂದೆ ನಮ್ಮ ಅನುಭವ ಮತ್ತು ಎಲ್ಲ ಅನುಭವಗಳು ಸೇರಿಕೊಳ್ಳುತ್ತವೆ. ಹಾಗಾಗಿ ಬಹಳ ಸುಂದರ ಶಕ್ತಿಯುತವಾದಂಥ ಕ್ಷೇತ್ರದ ರಚನೆ ನಿರ್ಮಾಣ ಆಗಿದೆ. ಬಹಳ ಸುಂದರವಾಗಿ ಇದನ್ನು ನಿರ್ಮಾಣ ಮಾಡಿದ್ದಾರೆ, ಶಿಲಾಮಯವಾಗಿ ಮಾಡಿದ್ದಾರೆ. ಇದು ಸ್ತಂಭ ಗರುಡಗಂಬ ನೋಡಿದರೆ ಬಹಳ ಸುಂದರವಾದ ಗರುಡಗಂಬ ಆಗಿದೆ. ಅದಕ್ಕೆ ಹಿತ್ತಾಳೆಯ ಕವ ಕವಚ ಮಾಡಿದ್ದಾರೆ. ಹಾಗಾಗಿ ಇದನ್ನು ನೋಡಿದರೆ ಬಹಳ ಆಶ್ಚರ್ಯ ಆಗಿದೆ. ಇದು ಹೇಗೆ ಮಾಡಿದರು, ಹೇಗೆ ತಂದರು, ಮುಂಡಾಜೆಯಿಂದ ತಂದದ್ದು ಅಂತ ಹೇಳಿದರು. ಆದರೆ ಅದನ್ನು ಹೇಗೆ ತಂದರು, ಹೇಗೆ ಇಲ್ಲಿ ಈ ತಿರುವುಗಳಲ್ಲೆಲ್ಲ ವೇಣೂರು ಮಾರ್ಗದಲ್ಲಿ ಬರುವ ನಮಗೆ ಗೊತ್ತಿದೆ ಎಷ್ಟು ತಿರುಗು ತಿರುವುಗಳಿದ್ದಾವೆ. ಆ ಎಲ್ಲ ತಿರುವಿನಲ್ಲಿ ತಪ್ಪಿಸ್ಕೊಂಡು ಇಲ್ಲಿ ಹೇಗೆ ಬಂದರು, ಹೇಗೆ ಇದು ನಿರ್ಮಾಣ ಆಯಿತು ಅಂತೇಳಿ ಆಶ್ಚರ್ಯ ಆಗ್ತದೆ. ಆದರೆ ಎಲ್ಲ ಆಶ್ಚರ್ಯ ಆಗೋದು ನಿಸ ಸ್ವಾಭಾವಿಕ. ಆದರೆ ಮಾಡಿಸಿಕೊಳ್ಳುವಂಥ ದೇವರಿಗೆ ಮನಸ್ಸಾದರೆ ಯಾವುದು ಅಡೆತಡೆಗಳು ಬರುವುದಿಲ್ಲ. ನಾವು ಬಾಹುಬಲಿ ಮೂರ್ತಿಯನ್ನು ಧರ್ಮಸ್ಥಳದಿಂದ ಧರ್ಮಸ್ಥಳ ಕಾರ್ಕಳದಿಂದ ಧರ್ಮಸ್ಥಳಕ್ಕೆ ಸಾಗಿಸುವಾಗ ಎಲ್ಲರೂ ಹೇಳಿದ್ರು ಹೇಗೆ ಹೋಗುತ್ತೆ ಇದು ಅಂತ. ನಾನು ಹೇಳಿದೆ, ನಾವು ಮಾಡೋದಲ್ಲ, ಭಗವಂತ ಮಾಡಿಸೋದು. ಕೊನೆಗೆ ಅದು ಹೋಯಿತು. ಅಲ್ಲಿ ಧರ್ಮಸ್ಥಳದಲ್ಲಿ ಯಾರೋ ಹೇಳಿದ್ರು ದೇವಸ್ಥಾನಕ್ಕೆ ಸುತ್ತು ಬರಬೇಕು ಅಂತ. ಸಾಧ್ಯವೇ ಇಲ್ಲ ಅಂತದ್ದು, ಯಾಕಂದರೆ ಅಷ್ಟು ಸಪುರ ಇದೆ ಅಲ್ಲಿ ಮಾರ್ಗ, ಸಣ್ಣ ಮಾರ್ಗ. ಆದರೆ ನಾವೆಲ್ಲ ಪ್ರಾರ್ಥನೆ ಮಾಡಿ ಅದು ಹೋ ದೇವಸ್ಥಾನ ಸುತ್ತು ಬಂದು ಬಾಹುಬಲಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ನಿರ್ಮಾಣ ಆಗಿದೆ ಅಂತಂದರೆ ಇದು ವಿಚಿತ್ರ. ಇದು ಇಂತಹ ಅನೇಕ ಕಾರ್ಯಗಳು ಆಶ್ಚರ್ಯಕರವಾದ ರೀತಿಯಲ್ಲಿ ಇಲ್ಲಿ ಆಗಿ ಇಲ್ಲಿ ಬಹುಶಃ ವೈಯಕ್ತಿಕವಾಗಿ ಖಾಸಗಿಯಾಗಿ ಕುಲ್ದೀಪ್ ಹತ್ರ ಅಥವಾ ಬೇರೆಯವ್ರ ಹತ್ರ ಕೇಳಿದ್ರೆ ಹೇಳ್ತಾರೆ ಅದು ಹಾಗಾಯಿತು ಹೀಗಾಯಿತು, ಅದು ನಾವು ಬೇಡ ಅಂತ ಇದ್ವಿ, ಅದು ಮತ್ತೆ ಮಾಡಿಸ್ಕೊಂಡ್ರು ದೇವರು, ಅದು ಹೀಗಾಯ್ತು ಹೀಗಾಯಿತು. ಇದಕ್ಕೆಲ್ಲ ಅನುಭವ, ಜೀವನಾನುಭವವೇ ಬಹಳ ಮುಖ್ಯ. ಅಂತಹ ಸುಂದರವಾದ ಕ್ಷೇತ್ರವನ್ನು ನಿರ್ಮಾಣ ಮಾಡಿದ್ದೀರಿ. ಎಲ್ಲರಿಗೂ ಅಭಿನಂದನೆಗಳು. ಮತ್ತು ಎಲ್ಲರೂ ಕೂಡ ಈ ಸೇವೆ ಮಾಡಿದ್ದಕ್ಕೆ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಮುಖ್ಯವಾಗಿ ಈ ಕ್ಷೇತ್ರ ಇಲ್ಲಿ ನಮ್ಮ ಆಳ್ ಮೋಹನ್ ಆಳ್ವರ ಸಿಬ್ಬ ಜನಗಳಲ್ಲಿ ಬಂದರೆ ಬಹಳ ಜನ ಇಲ್ಲಿ ಸೇರಿದ್ದಾರೆ. ಈ ಗೋಡೆ ಬದಿಯಲ್ಲಿರೋರೆಲ್ಲ ಮೋಹನ್ ಆಳ್ವರ ಪ್ರಜೆಗಳು ಬಹಳ ಸುಂದರವಾಗಿ ಅವರಲ್ಲಿ ನಿಂತಿದ್ದಾರೆ. ಅವರನ್ನು ನೋಡಿದ್ರೆ ನಿಮಗೆಲ್ಲ ಖುಷಿಯಾಗುವ, ಇಷ್ಟು ಜನ ಇವರು ಎಲ್ಲಿದ್ದರು ಸುಂದರವಾಗಿ ನಿಂತಿದ್ದಾರೆ ಇವರು ಅಂತೇಳಿ. ನಾನಾ ರೀತಿಯ ಡ್ರೆ ವೇಷಭೂಷಣ ಮಾಡಿಕೊಂಡು ಅವರು ನಿಂತಿದ್ದಾರೆ. ಅಂದರೆ ಈ ಕ್ಷೇತ್ರ ಅನ್ನುವಂಥದ್ದು ಯಾವಾಗಲೂ ಅದು ತನ್ನಷ್ಟಕ್ಕೆ ಮೇಲೆ ಬರುತ್ತದೆ. ಕ್ಷೇತ್ರವನ್ನು ಯಾರೂ ರಕ್ಷಣೆ ಮಾಡೋದಿಲ್ಲ. ಕ್ಷೇತ್ರ ತನ್ನಷ್ಟಕ್ಕೆ ಆ ಕ್ಷೇತ್ರದ ಸಾನ್ನಿಧ್ಯ ರಕ್ಷಣೆ ಮಾಡಿಕೊಳ್ಳೋದು. ಸಾನ್ನಿಧ್ಯ ಅಂತ ಒಂದು ಶಬ್ದ ಇದೆ. ಸಾನ್ನಿಧ್ಯ ಅಂತಂದರೆ ಮೂಲ ಶಕ್ತಿಯನ್ನು ಹೇಗೆ ನಾವು ರಕ್ಷಣೆ ಮಾಡುವ. ಈಗ ಪೂರ್ವ ನಮ್ಮ ತಂತ್ರಿಗಳು ಭಾಳ ಚೆನ್ನಾಗಿ ಹೇಳಿದರು ಹಾಗೆ ಆ ಮೂಲ ಶಕ್ತಿಯನ್ನು ನಾವು ಹೇಗೆ ಸಾನ್ನಿಧ್ಯವನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಧರ್ಮಸ್ಥಳದ ಬಂದು ಹೇಳ್ತಾರೆ. ನಾವು ಮನೆಯಿಂದ ಇಲ್ಲಿ ಹೊಸದಾಗಿ ಇಲ್ಲಿ ತಂದು ಪ್ರತಿಷ್ಠೆ ಮಾಡಿದ್ದೇವೆ, ಆದರೆ ಅದು ಸರಿಯಾಗಿ ನಡೆಯುವುದಿಲ್ಲ ಅಂತ. ನಿಮ್ಮ ಮೂಲ ಸ್ಥಳ ಎಲ್ಲಿದೆ? ಮೂಲ ಸ್ಥಳ ಇನ್ನು ಮೂಲ ಇನ್ನೊಂದಿದೆ. ಮೂಲ ಸ್ಥಾನಕ್ಕೆ ಯಾಕೆ ತರಬ, ಅವರು ನಮಗೆ ನ್ಯಾಯ ಇದೆ, ಜಗಳ ಇದೆ, ಹಾಗೆ ಅವರು ಬಿಟ್ಟು ಕೊಡ್ತಾ ಇಲ್ಲ, ನಾವು ತಗೊಳ್ತಾ ಏನು ಮಾಡಬೇಕು ಅಂತ. ಇಂಥದ್ದು ಅಂದರೆ ಮೂಲ ಮೂಲ ಸ್ಥಾನ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಮೂಲ ಸ್ಥಾನದಲ್ಲಿ ಇದ್ದಂಥ ಶಕ್ತಿಯನ್ನು ಅಲ್ಲಾಡಿಸ್ಲಿಕ್ಕೆ ಆಗೋದಿಲ್ಲ, ಬಹಳ ಶಕ್ತಿಯುತವಾಗಿ ಅಲ್ಲಿ ನಿಂತಿರ್ತದೆ. ಅದನ್ನು ನಾವು ಕೇವಲ ಈ ಭಕ್ತಿಯಿಂದ ಮಾತ್ರ, ಶ್ರದ್ಧೆಯಿಂದ ಮಾಡ್ಬೋದು. ಈಗ ಇಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿದ್ದಾರೆ, ಮಾಡಿದರೆ ಅದನ್ನೆಲ್ಲ ಕೇಳಿಕೊಂಡು ಮಾಡಿದ್ದಾರೆ. ರಾಶಿಯ ಪ್ರಶ್ನೆಯಲ್ಲಿ ದೇವರೊಟ್ಟಿಗೆ ಸಂಭಾಷಣೆ ಮಾಡುವಂಥ ಒಂದು ಪದ್ಧತಿ ನಮ್ಮಲ್ಲಿದೆ. ನಾವು ದೇವರ ಜೊತೆಗೆ ಸಂಭಾಷಣೆ ಮಾಡಬಹುದು. ಅದು ಜ್ಯೋತಿಷ್ಯದಲ್ಲಿ ಅಂಥ ಶಕ್ತಿ ಇದೆ. ಜ್ಯೋತಿಷ್ಯದಲ್ಲಿ ದೇವರೊಟ್ಟಿಗೆ ಸಂವಾದನೆ ಮಾಡುವಂಥದ್ದಿದೆ. ನಾವು ಕ್ಷೇತ್ರದಲ್ಲಿ ಅನೇಕ ಬದಲಾವಣೆಗಳನ್ನು ಧರ್ಮಸ್ಥಳದಲ್ಲಿ ಮಾಡಿದ್ದೇವೆ. ಮಾಡುವಾಗ ಅಲ್ಲಿ ಪ್ರಶ್ನೆ ಇಟ್ಟ ಕೂಡಲೇ ಅವರು ದೇವರನ್ನ ಕೇಳ್ತಾರೆ, ದೇವರೇ ಇದನ್ನೇನು ಮಾಡೋದು ಹೇಳಿ ಅಂತ. ಕೆಲವು ಸಲ ದೇವರು ಆಗೋದಿಲ್ಲ ಅಂತ ಇರ್ತಾರೆ, ಕೆಲವು ಸಲ ಆಯಿತು ಮಾಡಿ ಅಂತಾರೆ. ಅದು ಆ ಆಯಾ ದಿವಸದ ದೇವರ ಮೂಡು ಮೇಲೆ ಇರ್ತದೆಯೋ, ಅಥವಾ ನಾವು ಪ್ರಾರ್ಥನೆ ಮಾಡಿಕೊಂಡ ರೀತಿಯಲ್ಲಿ ಇದೆಯೋ, ಅಥವಾ ನಿಜವಾಗಿ ವಾಸ್ತವಿಕ ಸತ್ಯವನ್ನೇ ನಾವು ಕೇಳಿದರೆ. ಈಗ ನಮ್ಮ ಹದಿನಾರು ಸುತ್ತು ದೇವಸ್ಥಾನದಲ್ಲಿ ನಮಗೆ ರಾತ್ರಿ ಬೆಳಿಗ್ಗೆ ನಾಲ್ಕು ಗಂಟೆ ಆಗ್ತಿತ್ತು ಹದಿನಾರು ಸುತ್ತು ಉತ್ಸವ ಆಗಬೇಕು. ಅದಕ್ಕೆ ನಾನು ಒಂದು ಸಲ ದಿವಸ ಪ್ರಶ್ನೆ ಕೇಳಿದೆ, ಏನು ಮಾಡೋದು ಅಂತ. ದೇವರು ಹೇಳಿದರು, ಇದನ್ನು ಹನ್ನೊಂದು ಸುತ್ತಿಗೆ ನಿಲ್ಲಿಸಿದರೆ ಸಾಕು ಅಂತೇಳಿ. ಹನ್ನೊಂದು ಸುತ್ತಿಗೆ ನಾನು ನಿಲ್ಲಿಸಿದೆ. ಈಗ ಸುಮಾರು ಹನ್ನೆರಡು ಗಂಟೆಗೆಲ್ಲ ಬಾಗಿಲು ಹಾಕಿ ಪೂಜೆ ಉತ್ಸವ ಆಗಿ, ಅಂದರೆ ಆ ದೇವರ ಹತ್ರ ಕೇಳುವಾಗ ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳಿಕೊಳ್ಬೇಕು. ಕೆಲವು ಆಗೋದೇ ಇಲ್ಲ ಅಂತಂದರೆ ಆಗೋದೇ ಇಲ್ಲ ಅಂತ ಹೇಳ್ತಾರೆ, ಆಗೋದಿಲ್ಲ ಅದು ಹೀಗೆ ಮಾಡಿ, ಏನು ಕಷ್ಟ ಆದರೆ ಮಾಡಿ ನೀವು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಕೂಡ ಹಾಗೆ ಭಾಗ್ಯಕ್ಕೆ ಪ್ರಶ್ನೆ ಇಟ್ಟು ದೇವರ ಜೊತೆಗೆ ಸಂವಾದ ಮಾಡಿ, ದೇವರ ಜೊತೆಗೆ ಸಂಭಾಷಣೆ ಮಾಡಿ, ದೇವರ ಅಪ್ಪಣೆಯನ್ನು ಕೇಳಿ ಬದಲಾವಣೆಯನ್ನು ಮಾಡಿದ್ದಾರೆ. ಇದು ನಿಜವಾದ ರೀತಿಯಲ್ಲಿ ದೇವರ ಅಸ್ತಿತ್ವವನ್ನು ನಾವು ಕಂಡುಕೊಂಡ ರೀತಿ. ಈಗ ತಂತ್ರಿಗಳು ಹೇಳಿದ ಹಾಗೆ ಕ್ಷೇತ್ರದಲ್ಲಿ ಅನೇಕ ಬದಲಾವಣೆಗಳಾಗಿದೆ. ಮೊದಲು ಗರ್ಭಗುಡಿ ಒಳಗೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ ಅಂತೆ, ಇಷ್ಟು ಜಾಗ ಇದೆ. ಇವತ್ತು ಮತ್ತೆ ಅರವತ್ತು ಸೆನ್ಸ್ ಜಾಗವನ್ನು ಕೊಟ್ಟಿದ್ದಾರೆ. ಅದು ನಮಗೆ ಬೇಕಾಗೋದು ಗರ್ಭಗುಡಿ ಒಳಗೆ ಪುರೋಹಿತರು ಹೋಗಿ ಹೊರಗೆ ಬರುವಷ್ಟು ಅಲ್ಲಿ ಜಾಗ ಇಲ್ಲದೆ ಏನು ಮಾಡೋದು? ಆದರೆ ಅದ ಅದಕ್ಕೆ ಕೂಡ ಪರಿಹಾರ ಕೇಳಿದಾಗ ಪರಿಹಾರ ದೇವರು ಕೊಟ್ಟರು. ಪರಿಹಾರ ಒಂದೊಂದೇ ಆಗ್ತಾ ಹೋಯಿತು. ಮತ್ತು ಎಲ್ಲ ಅರ್ಚಕರು ಹಿಂದೆ ಸಾವಿರಾರು ವರ್ಷಗಳನ್ನು ಎಂಟುನೂರು ವರ್ಷದಲ್ಲಿ ಯಾರ ಎಲ್ಲ ಕಷ್ಟವನ್ನು ಸಹಿಸಿಕೊಂಡು ಶ್ರದ್ಧೆಯಿಂದ ಸೇವೆ ಮಾಡೋ ಎಲ್ಲ ಪುರೋಹಿತರನ್ನು ಕೂಡ ನಾನು ನೆನೆಸಿಕೊಳ್ತೇನೆ. ಅವರ ಕುಟುಂಬದವರಿಗೆ ಒಳ್ಳೆಯದಾಗಲಿ ನಾನು ಪ್ರಾರ್ಥಿಸ್ತೇನೆ. ಅಂತೂ ಇವಾಗ ಈ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಬಹಳ ಶಕ್ತಿ ಇದೆ. ಇವತ್ತು ಎಷ್ಟು ಪ್ರ ದಾರಿ ಉದ್ದಕ್ಕೂ ಬೋರ್ಡುಗಳೇ ಬೋರ್ಡು.
ಬ್ರಹ್ಮಕಲಶ, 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 ಎಲ್ಲಿ ಹೋದರೂ ಬ್ರಹ್ಮಕಲಶ, ಎಲ್ಲಿ ಹೋದರೂ ಪ್ರತಿಷ್ಠೆ, ಎಲ್ಲಿ ಹೋದರೂ ಕೂಡ ವಿಶೇಷವಾದ ವಿಜೃಂಭಣೆಗಳು. ಇದು ಹೇಗೆ ಆಗುತ್ತೆ ಅಂತಂದರೆ ಅದಕ್ಕೆ ವಿಶೇಷವಾದ ಒಂದೇ ಉತ್ತರ ಕೊಡ್ಬೋದು. ಕಾಲ ಇವತ್ತು ಕೆಟ್ಟು ಹೋಗಲಿಲ್ಲ, ಕಾಲ ಒಳ್ಳೆಯದೇ. ಇವತ್ತಿನ ಕಾಲದಲ್ಲಿ ಎಲ್ಲ ರೀತಿಯಿಂದಲೂ ಕೂಡ ನಾವು ಯೋಚನೆ ಮಾಡಿದರೆ ಎಲ್ಲ ರೀತಿಯಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ಕ್ಷೇತ್ರಗಳ ಅಭಿವೃದ್ಧಿ ಆಗ್ತಾ ಇದೆ. ನಾವು ನಮ್ಮ ಗ್ರಾಮೀಣ ಅಭಿವೃದ್ಧಿ ಯೋಜನೆಯಿಂದ ಆಗಸ್ಟ್ ಹದಿನೈದು ಮತ್ತು ಜನವರಿ ಹದಿನಾಲ್ಕು ಎರಡು ದಿವಸ ವರ್ಷದಲ್ಲಿ ಇಡೀ ದೇವಸ್ಥಾನಗಳನ್ನೆಲ್ಲ ಶುದ್ಧ ಮಾಡಬೇಕು, ನಿಮ್ಮ ನಿಮ್ಮ ಊರಿನ ಕ್ಷೇತ್ರದ ನೀವೇ ಮಾಡಬೇಕು ಅಂದರೆ ಎಲ್ಲರೂ ಒಪ್ಪಿ ಮಾಡ್ತಾರೆ. ಸುಮಾರು ಇಪ್ಪತ್ತು ಸಾವಿರ ದೇವಸ್ಥಾನಗಳು ಆ ಎರಡು ದಿವಸದಲ್ಲಿ ಶುದ್ಧೀಕರಿಸಲ್ಪಡುತ್ತೆ. ಅಂದರೆ ಆ ಊರಿನ ಸುತ್ತಮುತ್ತ ಇದ್ದಂಥ ಹುಲ್ಲು ಗಿಲ್ಲೆಲ್ಲ ತೆಗೆದು ಮಾಡ್ತಾರೆ. ಕೆಲವರು ದೇವಸ್ಥಾನಕ್ಕೆ ಬರೋದೇ ವರ್ಷಕ್ಕೆ ಒಂದು ಸಲ ಅಥವಾ ವರ್ಷಕ್ಕೆ ಎರಡು ಸಲ. ಈಗ ಅವರು ಹೇಳಿದರು, ಸೋಮವಾರ ನಮ್ಮ ಶಾಸಕರು ಸೋಮವಾರ ದಿವಸ ನೀವು ಬನ್ನಿ ಅಂತ. ಧರ್ಮಸ್ಥಳದಲ್ಲಿ ಸೋಮವಾರ ದಿವಸ ಜನ ಜಾಸ್ತಿ ಅಂತ ನಿಮಗೆಲ್ಲ ಗೊತ್ತಿದೆ. ಯಾಕಂದರೆ ಯಾವ ದಿವಸಕ್ಕೆ ಜನ ಇಲ್ಲದೆ ಸೋಮವಾರ ಜನ ಕಮ್ಮಿ ಆಗುವುದಿಲ್ಲ. ಹಾಗಾಗಿ ಸೋಮವಾರ ಯಾಕೆ ಜನ ಜಾಸ್ತಿ ಬರ್ತಾರೆ ಅಂತಂದರೆ ಸೋಮವಾರ ಶಿವನಿಗೆ ಪ್ರೀತಿಯಾದ ದಿನ. ಸೋಮವಾರ ದಿವಸ ಶಿವನನ್ನು ಮಾಡಿದರೆ ಭಾಳ ಒಳ್ಳೆಯದಾಗ. ಮಂಗಳವಾರ ಗಣಪತಿ, ಎಲ್ಲ ದೇವತೆಗಳಿಗೂ, ಶುಕ್ರವಾರ ದೇವಿಗೆ, ಪ್ರತಿಯೊಂದು ದೇವತೆಗಳಿಗೂ ಕೂಡ ಒಂದೊಂದು ದಿವಸವನ್ನು ನಾವು ನಿಶ್ಚಯ ಮಾಡಿದ್ದೇವೆ. ಆ ದಿವಸಗಳಲ್ಲಿ ಮಾಡಿದ ಸಮೂಹ ಸಂವಹನ ಅಥವಾ ನಾವು ಮಾಡುವಂಥ ಪೂಜೆಗಳೆಲ್ಲ ಜಾಸ್ತಿ ಹೆಚ್ಚಾಗಿ ದೇವರು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ಅಂತ ನಮಗೆ ತಿಳಿದಿದೆ. ಹಾಗಾಗಿ ನಾವು ಆ ದಿವಸವನ್ನೇ ಆಯ್ಕೆ ಮಾಡ್ತೇವೆ. ಅದು ಭಾಳ ಸಂತೋಷದಿಂದ ನಾನು ಹೇಳಿದ್ದೇನೆ, ಈ ಕ್ಷೇತ್ರ ವೃದ್ಧಿ ಆಗಿದೆ, ಇದು ಇಷ್ಟು ಸಾಲದು, ಇನ್ನೂ ವೃದ್ಧಿ ಆಗಬೇಕು, ಇನ್ನು ಈಗಲೇ ಈಗಲೇ ಹೇಳಿದ್ರು ರಥ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತ ಹೇಳಿ. ಅಂತಹ ಸಂಕಲ್ಪ ಇದ್ದರೆ ಹಾಗೆ ಆಗ್ತದೆ. ಸಂಕಲ್ಪ ಮೊದಲು ಮುಖ್ಯ, ಸಂಕಲ್ಪದಿಂದ ಸಾಧನೆ ಆಗ್ತದೆ. ನಾವು ಸಂಕಲ್ಪ ಮಕ್ಕಳಿಗೆ ಹೇಳ್ತೇವೆ, ನಾವು ಚೆನ್ನಾಗಿ ಸಂಕಲ್ಪ ಮಾಡು ಅಂತ. ಮಕ್ಕಳು ಬಂದು ಕೇಳ್ತಾರೆ, ನಮಗೆ ಓದಲಿಕ್ಕೆ ನೆನಪು ನೆನಪುಳಿಯೋದಿಲ್ಲ ಅಂತ. ನೀನು ಏನಾಗಬೇಕು ಅಂತ ಇದ್ದಿ? ನಾನು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್. ಹಾಗಾದರೆ ನಾವು ಬಂದು ಬರೀಲಿಕ್ಕೆ ಆಗೋದಿಲ್ಲ. ಗುರುಗಳು ನಾನು ನಿನಗೆ ಆಶೀರ್ವಾದ ಮಾಡ್ಬೋದು, ಪರೀಕ್ಷೆಯಲ್ಲಿ ಬಂದು ಬರೀಲಿಕ್ಕೆ ಆಗೋದಿಲ್ಲ. ಸ್ವಾಮೀಜಿಯವರು ಆಶೀರ್ವಾದ ಮಾಡ್ತಾರೆ, ನಿನಗೆ ಬರೀಲಿಕ್ಕೆ ಆಗೋದಿಲ್ಲ. ತಂದೆ ತಾಯಿ ನಿನಗೆ ಫೀಸ್ ಕೊಡ್ತಾರೆ, ಡ್ರೆಸ್ ಕೊಡ್ತಾರೆ, ನಿನಗೆ ಎಲ್ಲ ರೀತಿಯ ಸೌಕರ್ಯ ಕೊಡ್ತಾರೆ, ವಾಹನ ಕೊಡ್ತಾರೆ, ಎಲ್ಲ ಆದರೆ ಪರೀಕ್ಷೆಯಲ್ಲಿ ಬರೆಯೋದು ನೀನೇ ಬರೀಬೇಕು. ಹಾಗೆ ನೀನೇ ಓದಬೇಕು, ನೀನೇ ಸಂಕಲ್ಪ ಮಾಡಬೇಕು, ನಾನು ಇಂಥ ಸಾಧನೆಯನ್ನು ಮಾಡ್ತೇನೆ ಅಂತ ಹೇಳಿ ಹೇಳ್ತೇನೆ. ಹಾಗೆ ನಮ್ಮೆಲ್ಲರಿಗೂ ಕೂಡ ಇದು ಒಂದು ಒಳ್ಳೆಯ ಸಂದೇಶ ಇದೆ. ನಾವು ಏನು ಸಂಕಲ್ಪ ಮಾಡ್ತೇವೆ ಅದು ಆಗ್ತೇವೆ. ನಾವು ಮಹಿಷಾಸುರನ ಕಥೆಯನ್ನು ನಾವು ದೇವಿ ಮಹಾತ್ಮೆಯಲ್ಲಿ ನೋಡಿದ್ದೇವೆ. ಅಲ್ಲಿ ಅವನು ದೇವ ದೇವಿಯ ತಪಸ್ಸು ಮಾಡುವಾಗ ಅವನು ಯಾರಿಗೂ ನನಗೆ ತೊಂದರೆ ಮಾಡಬಾರ್ದು, ತಪಸ್ಸು ಒಳ್ಳೆ ಮಹಿಷಾಸುರನ ಮೈ ಎಮ್ಮೆಯ ರೂಪದ ಮಹಿಷನ ರೂಪದಲ್ಲಿ ಅವಳು ತಪಸ್ಸು ಮಾಡ್ತಾಳೆ. ದೇವರು ಪ್ರತ್ಯಕ್ಷ ಆಗಿ ವರವನ್ನು ಕೊಡ್ತಾರೆ. ಹುಟ್ಟಿದ ಮಗು ಮಾತ್ರ ಮಹಿಷನಾಗ್ತದೆ, ಮುಖ ಕೋಣಂದಿರ್ತದೆ, ದೇಹ ಇದಿರ್ತದೆ. ಅಂದರೆ ಇದರ ಅರ್ಥ ಏನು ಅಂತಂದರೆ, ಯಾವ ಸಂಕಲ್ಪದಿಂದ ನಾವು ಯಾವ ಕಾರ್ಯ ಮಾಡ್ತೇವೋ ಅದೇ ನಮಗೆ ಹಸ್ತು ಅನ್ನಿಸ್ತದೆ. ಹಾಗೆ ನಾವೆಲ್ಲ ದೇವಸ್ಥಾನಕ್ಕೆ ಬಂದಾಗ ಅನ್ಯ ಯೋಚನೆಯನ್ನು ಬಿಟ್ಟು, ಅನ್ಯ ಯೋಚನೆ ಅಂತ ಇಲ್ಲಿ ಬಂದಾಗ ಹೊರಗೆ ಚಪ್ಪಲಿ ಇಟ್ಟಿದ್ದೇವೆ, ಮನೆಯಲ್ಲಿ ಆ ಕೆಲಸ ಇದೆ, ಮಕ್ಕಳು ಪರೀಕ್ಷೆ ಬಂದಿದೆ, ಈ ಥರ ಎಲ್ಲ ಯೋಚನೆ ಮಾಡಿ ಏನು ಮಾಡೋದು ಏನು ಮಾಡೋದು ಯೋಚನೆ ಮಾಡ್ತಾ ಹೋದರೆ ನಮ್ಮ ಸಂಕಲ್ಪ ಬೇರೆ ಆಗ್ತದೆ, ಮೂಲ ಉದ್ದೇಶಕ್ಕೆ ನಾವು ಬರುವುದಿಲ್ಲ. ಹಾಗೆ ಮೂಲ ಉದ್ದೇಶ ಯಾವಾಗಲೂ ಕೂಡ ಭಕ್ತಿ. ಭಕ್ತಿ ಅಂದರೆ ಶ್ರದ್ಧೆ, ಶ್ರದ್ಧೆ ಅಂದರೆ ಇದ್ದ ರೀತಿಯಲ್ಲಿ ನಮಗೆ ಅನುಗ್ರಹ ಬೇಕು, ನಮ್ಮ ಅಂತರಂಗ ಶುದ್ಧಿ ಆಗಬೇಕು. ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿಯಿಂದ ಎರಡಿದೆ ನಾವು ಹೇಳ್ತೇವೆ ಯಾವಾಗಲೂ. ಧರ್ಮಸ್ಥಳಕ್ಕೆ ಬಂದು ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗುವ. ಯಾಕೆ ಇದು ಬಹಿರಂಗ ಶುದ್ಧಿ, ಮೈಗೆ ಕೊಳೆಯಾದಾಗ ಮೈಯಲ್ಲಿ ವಿಶೇಷವಾಗಿ ವಾಸನೆ ಬರ್ತಕ್ಕಂಥ ಅನೇಕ ಬೆವರು ಮತ್ತಿತರ ಇದರ ಅಂಟಿಕೊಂಡಾಗ ಅದನ್ನು ತೊಳೆದು ಶುದ್ಧರಾಗಿ ದೇವಸ್ಥಾನಕ್ಕೆ ಹೋಗ. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ನದಿಯಲ್ಲಿ ಆಯಿತು, ಅಂತರಂಗ ಶುದ್ಧಿ ದೇವಸ್ಥಾನದಲ್ಲಿ ಆಯಿತು. ಹಾಗಾಗಿ ಕ್ಷೇತ್ರಕ್ಕೆ ಯಾವಾಗಲೂ ನದಿ ಹತ್ರ ಮಾಡಿರೋದು. ಇಲ್ಲಿ ಕೆರೆ, ಇಲ್ಲಿ ಕೆರೆಯಲ್ಲಿ ಸ್ನಾನ ಮಾಡಿ ಬರ್ತದೆ. ಅಂದರೆ ಅವರು ಹೇಳೋ ಹಾಗೆ ಶುದ್ಧಿ ಆಗಬೇಕು, ಅಂತರಂಗ ಶುದ್ಧಿ ಆಗಬೇಕು, ಬಹಿರಂಗ ಶುದ್ಧಿ ಆಗಬೇಕು. ಬಹಿರಂಗ ದೇಹ ಸ್ವಚ್ಛತೆಯಿಂದ ಇರಬೇಕು. ಇದು ಬ್ರಾಹ್ಮಣ್ಯದ ಸಂಕೇತ ಅಲ್ಲ. ಎಲ್ಲರೂ ಹೇಳ್ತಾರೆ ಏನು ಶುದ್ಧಿ ಮಡಿ ಎಲ್ಲ ಬ್ರಾಹ್ಮಣರಿಗೆ. ಯಾವ ಬ್ರಾಹ್ಮಣರಿಗೂ ಮಡಿ ಶುದ್ಧಿ ವಿಷಯ ನಿಮಗೇ ಇರಲಿ ಅಂತ ಹೇಳಲಿಲ್ಲ. ನಾವೆಲ್ಲರೂ ಕೂಡ ಮನಸ್ಸಿನ ಒಳಗಿನ ಶುದ್ಧತೆ ಬರಬೇಕಾದ್ರೆ ಹೊರಗಿನ ದೇಹದ ಶುದ್ಧತೆ ಬರಬೇಕು. ಅದಕ್ಕಾಗಿ ನಾವು ಸ್ನಾನ ಮಾಡಿ ದೇಹ ಶುದ್ಧಿ ಮಾಡಿ ಅಂತರಂಗ ದರ್ಶನಕ್ಕೆ ದೇವಸ್ಥಾನಕ್ಕೆ ಹೋಗ್ತೇವೆ. ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಅಂತರಂಗ ಶುದ್ಧಿಯನ್ನು ನಾವು ಮಾಡಬೇಕು. ಅಂತರಂಗದಲ್ಲಿ ಭಗವಂತನ ಸಾನ್ನಿಧ್ಯಕ್ಕೆ ಪೀಠಕ್ಕೆ ಶುದ್ಧೀಕರಣ ಮಾಡಿ ನಾವು ಬಂದಲ್ಲಿ ನೆಲೆಸಬೇಕು, ಅಲ್ಲಿ ನಿಲ್ಲಬೇಕು ಅಂತ ನಾವು ಮಾಡ್ತೇವೆ. ಹೀಗಾಗಿ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ ಇದು ಎರಡೂ ಬೇಕು. ನೀವು ಎರಡೂ ಕೂಡ ಸಾಧನೆಯನ್ನು ಮಾಡಿ. ಅಂತರಂಗ ಬಹಿರಂಗ ಶುದ್ಧಿಯನ್ನು ನೀವು ಯಾಗಲೇ ಮಾಡ್ತೀವಿ. ಯಾಕೆ ಪೇಪರ್ ಟಿ ವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತದೆ, ಒಳ್ಳೊಳ್ಳೆ ಸಾಬೂನು, ಪರಿಮಳದ ಸಾಬೂನೆಲ್ಲ ಬರ್ತದೆ. ಆದರೆ ಅಂತರಂಗ ಶುದ್ಧಿ ಬಗ್ಗೆ ಅವರು ಏನು ಹೇಳೋದಿಲ್ಲ. ಅಂತರಂಗ ಶುದ್ಧಿ ಇಂಥ ಕಾರ್ಯಕ್ರಮದಲ್ಲಿ ನಾವು ಹೇಳಬೇಕು. ಅಂತರಂಗ ಶುದ್ಧಿ ಅಂದರೆ ಪ್ರಾರ್ಥನೆ, ಧ್ಯಾನ ಮತ್ತು ತಪಸ್ಸು, ಇವುಗಳಿಂದ ನಾವು ಅಂತರಂಗ ಶುದ್ಧಿಯನ್ನು ಮಾಡಿಕೊಂಡು ಭಗವಂತನ ಹೋದಾಗ ಅಲ್ಲಿ ಚೆನ್ನಾಗಿ ಇದಾಗ ನಮ್ಮ ಧರ್ಮಸ್ಥಳದ ನಾವು ಒಂದು ಹೊಸ ಕಾರ್ಯಕ್ರಮ ಪ್ರಾರಂಭಿಸ್ತೇವೆ, ಜನಜಾಗೃತಿ ವೇದಿಕೆ ಅಂತ, ಮದ್ಯಪಾನ ರಹಿತರಾದ ಜೀವನ ಮಾಡಬೇಕು ಅಂತ. ನಾನು ಅದೇ ಕೆಲವು ಸಲ ಐವತ್ತು ಜನ, ನೂರು ಜನ, ಸಾವಿರ ಜನ ಬರ್ತಾರೆ, ಮದ್ಯಪಾನ ಬಿಟ್ಟಿದ್ದೇವೆ ನಾವು, ನಮಗೆ ಸಂತೋಷ ಆಗಿದೆ ಹೇಳಿ ಅವರಿಗೆ ಹೇಳಿಕೊಂಡು, ನಿಮಗೆ ಯಾವತ್ತಿಗಿಂತಲೂ ಇವತ್ತು ಹೆಚ್ಚು ದೇವರನ್ನು ದರ್ಶನ ಮಾಡಲಿಕ್ಕೆ ಅರ್ಹತೆ ಉಂಟು, ನಿಮಗೆ ನಿಮಗೆ ಸಾನ್ನಿಧ್ಯ ಉಂಟು. ಯಾಕಂದ್ರೆ ದೇವರು ಭಾಳ ಸಂತೋಷ ಪಡ್ತಾನೆ ಇವತ್ತು ನಿಮ್ಮನ್ನು ನೋಡಿ, ಓ ಇವರೆಲ್ಲ ನನ್ನ ಭಕ್ತರು, ಅದು ಇವತ್ತು ಶುದ್ಧವಾಗಿ ಬಂದರೆ ಯಾವುದೇ ಇದು ಹಿಂದಿನ ದಿವಸ ಕುಡ್ದದ್ದು ಮರು ದಿವಸ ದೇವಸ್ಥಾನಕ್ಕೆ ಹೋಗುವಾಗ ವಾಸನೆ ಬರ್ಬೋದು, ಆದರೆ ಮನಸ್ಸು ಚಂಚಲ ಆಗ. ಆದರೆ ಕ್ಷೇತ್ರಕ್ಕೆ ಬಂದಾಗ ಮನಃಶುದ್ಧಿ, ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಎರಡೂ ಆಗಿ ಶ್ರೇಯಸ್ಸುಂಟಾಗಬೇಕು ಅಂತ ಆಗ್ತದೆ. ಅಂತಹ ರೀತಿಯಲ್ಲಿ ನೀವು ಕೂಡ ಆದಷ್ಟು ಅಂತರಂಗ ಶುದ್ಧಿಯನ್ನು ಮಾಡಿಕೊಳ್ಳಿಕ್ಕೆ ಕ್ಷೇತ್ರಕ್ಕೆ ಬರ್ತಾ ಇರಬೇಕು, ದರ್ಶನ ಮಾಡ್ತಾ ಇರಬೇಕು. ಈಗ ಸುಂದರವಾದ ದೇವಸ್ಥಾನ, ನೆಂಟರು ಬಂದರೆ ಮೊದಲು ಎಲ್ಲಿ ಕರ್ಕೊಂಡು ಹೋಗೋದಪ್ಪ ಅಂತ, ಆ ಮೂಡುಬಿದ್ರೆ ಹೊಸ ಬಾರ್ ಆಗಿದೆ ಅಂದರೆ, ಹೊಸ ರೀತಿಯಲ್ಲಿ ಹೋಟ್ಲ್ ಆಗಿದೆ ಅಂದರೆ ಅಲ್ಲಿ ಹೋಗುವ ಅಂತ. ಮತ್ತು ಈಗ ಈಗ ಈಗೆಲ್ಲ ಪುತ್ತ ದೇವಸ್ಥಾನ ಪೋಯಿ ಅಂತ, ಪುತ್ತಿ ದೇವಸ್ಥಾನಕ್ಕೂ ಈ ಪುತ್ತಿ ಪುತ್ತಿ ಅಂತ ಪ್ರಿಂಟ್ ಮಾಡಿದರು. ನಾನು ಕೇಳಿದೆ ಯಾಕೆ ಅಂದರೆ, ಅದಕ್ಕೆ ಪುತ್ತಿಗೆ ಅಂದರೆ ಈಗಿನ ಪರ್ಯಾಯ ಪೀಠದ ಪುತ್ತಿಗೆ ಅಂತ ತಿಳಿತಾರೆ, ಪುತ್ತಿ ಅಂತಂದರೆ ಹಳೆ ಪುತ್ತಿ ಅದು, ಹಾಗಾಗಿ ಪುತ್ತಿ ಅಂತಲೇ ಹೆಸರಿಡ್ತೇನೆ ಅಂತ ನಮ್ಮ ಕುಲದೀಪ್ ಹೇಳಿದ. ಹಾಗಾಗಿ ಪುತ್ತಿ ಅನ್ನುವ ಹೆಸರಿನಿಂದಲೇ ನೀವು ಮಾಡಿ. ಮತ್ತು ಎಲ್ಲ ರೀತಿಯಿಂದಲೂ ಕೂಡ ಈ ಶುದ್ಧೀಕರಣ ಆಗಬೇಕು, ಎಲ್ಲ ರೀತಿಯಿಂದಲೂ ಕೂಡ ಭಗವಂತನ ದರ್ಶನ ಮಾಡುವಾಗ ಶುದ್ಧ ಆಗಬೇಕು ಅಂತ ಹೇಳ್ತಾ ನಿಮಗೆಲ್ಲ ಭಾಳ ಸಂತೋಷದಿಂದ ಹೊರೆ ಕಾಣಿಕೆ ಸಾಕಷ್ಟು ಬಂದಿದ್ದನ್ನು ನೋಡಲಿಕ್ಕೆ ಹೋಗಿದ್ದೆ. ಹೊರೆ ಕಾಣಿಕೆ ಅದು ಎಷ್ಟು ಸಂಖ್ಯೆಯಲ್ಲಿ ಬಂದಿದೆ ಹೊರೆ ಕಾಣಿಕೆ ಅಂತಂದರೆ ಎಲ್ಲ ಕಡೆಯೂ ಹೊರೆ ಕಾಣಿಕೆ, ಒಂದೇ ದೇವಸ್ಥಾನಕ್ಕಾದರೆ ಸಮ. ಈ ತಿಂಗಳಲ್ಲಿ ಬಹುಶಃ ಎಲ್ಲರ ಮನೆ ಖಾಲಿಯಾಗಿರ್ಬೋದು, ಅಷ್ಟು ಕೊಟ್ಟು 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 ಸಂತೋಷ ಪಟ್ಟಿದ್ದಾರೆ. ಕೊಟ್ಟು ಸಂತೋಷ ಪಡುವಂಥವ್ರ ಸಂದರ್ಭ ಇದ್ದರೆ ದೇವಸ್ಥಾನಕ್ಕೆ ಮಾತ್ರ. ಬೇರೆ ಯಾರು ಬಂದರೆ ಐದು ರೂಪಾಯಿ ಕೊಟ್ಟರೆ ನಾವು ಯೋಚನೆ ಮಾಡಿ ಏನು ಮಾಡ್ತಾನೆ ಏನೋ, ನೂರು ರೂಪಾಯಿ ಕೊಟ್ಟರೆ ದಾನ ಅವರು ಏನು ಮಾಡ್ತಾರೋ ಏನೋ ಅಂತ. ಆದರೆ ಇಲ್ಲಿ ದೇವಸ್ಥಾನದಲ್ಲಿ ಸಂಶಯವಿಲ್ಲ, ಎಲ್ಲವೂ ಕೂಡ ಸದ್ವಿನಿಯೋಗ ಆಗ್ತದೆ ಅಂತೇಳಿ ಆ ಸ್ಟೋರ್ ರೂಮನ್ನು ಉಗ್ರವನ್ನು ನೋಡಲಿಕ್ಕೆ ನಾವು ಹೋಗಿದ್ದೆವು. ಎಲ್ಲರಿಗೂ ಇವತ್ತು ಭಾಳ ಸಂತೋಷ ಆಗಿದೆ. ಒಳ್ಳೆಯ ಬಂದ ಭಕ್ತಾದಿಗಳಿಗೆಲ್ಲ ಅನ್ನದಾನ ಮಾಡಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತು ಇಲ್ಲಿ ಅನೇಕ ಮಹನೀಯರು ದಾನಿಗಳು ಬಂದರೆ. ಈಗ ಜಾಗವನ್ನು ದಾನ ಮಾಡಿ, ನಾನು ಅವರು ಹೇಳಿದೆ ಭಾಳ ದೊಡ್ಡ ಕೆಲಸ ಮಾಡಿದ್ದೀನಿ, ಶಾಶ್ವತವಾದ ಸೇವೆಯನ್ನು ಮಾಡಿದ್ದೀರಿ ಅಂತ. ಯಾಕೆಂದರೆ ದೇವಸ್ಥಾನದಲ್ಲಿ ಇಂತಹ ಜಾಗ ಬೇರೆ ಎಲ್ಲ ಸಿಗುತ್ತೆ. ನಾವು ದುಡ್ಡು ಕೊಟ್ಟರೆ ಮಂಗಳೂರಿಗೆ ಹೋದರೆ ಏನು ಬೇಕಾದ್ರೂ ಸಿಗುತ್ತೆ, ಚಿನ್ನ ಬೆಳ್ಳಿ ಕವಚ ತಾಮ್ರ ಏನು ಬೇಕಾದ್ರೂ. ಆದರೆ ಜಾಗ ಮಾತ್ರ ನಮ್ಮ ಸುತ್ತಮುತ್ತಲಿರುವಂಥ ಜಾಗ ಮಾತ್ರ ನಮಗೆ ಸಿಗು. ಅದನ್ನು ಅದನ್ನು ಕೊಟ್ಟಂಥ ದಾನಿಗಳಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥಿಸಿ, ಮತ್ತು ಆಗಮಿಸಿ ಎಲ್ಲರಿಗೂ ಕೂಡ ಆಯುರಾರೋಗ್ಯ ಕ್ಷೇಮ ಕೊಟ್ಟು ಮಂಜುನಾಥ ಸ್ವಾಮಿ ಸೋಮನಾಥ ಸ್ವಾಮಿ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅಧ್ಯಕ್ಷೀಯ ನುಡಿಗಳ.